ನಮಸ್ಕಾರ ಸ್ನೇಹಿತರೆ, ಭಾರತದ ಮಣ್ಣಿನಲ್ಲಿ ಕೆಲವು ಹೆಸರುಗಳು ಇತಿಹಾಸದ ಪುಟಗಳಲ್ಲಿ ಮಾತ್ರ ಬರೆಯಲ್ಪಡುವುದಿಲ್ಲ. ಅವು ರಕ್ತದಲ್ಲಿ ಹರಿದಾಡುತ್ತವೆ, ಹೃದಯದಲ್ಲಿ ದೀಪವಾಗಿ ಬೆಳಗುತ್ತವೆ. ಅಂತಹ ಅಮರ ಜ್ವಾಲೆಯೊಂದು ತಾತ್ಯಾ ಟೋಪೆ. ಅನ್ಯಾಯದ ಅಂಧಕಾರದ ನಡುವೆ ಬ್ರಿಟಿಷರ ಶಕ್ತಿಯ ಎದುರು ನಿಂತ ಧೈರ್ಯದ ಮಿಂಚು, ಸೋಲು ಕಂಡರೂ ಕುಗ್ಗದ ಸಂಕಲ್ಪ, ದ್ರೋಹ ಕಂಡರೂ ಮಡಿಯದ ನಿಷ್ಠೆ, ಸ್ವಾತಂತ್ರ್ಯವೇ ತನ್ನ ಉಸಿರು, ದೇಶವೇ ತನ್ನ ಜೀವ ಎಂದು ಬದುಕಿದ ಮಹಾವೀರ. ಇದು ಕೇವಲ ಒಬ್ಬ ಯೋಧನ ಕಥೆಯಲ್ಲ, ಇದು ಕ್ರಾಂತಿಯ ಕಿಡಿ ಹೊತ್ತಿಸಿದ ಭಾರತದ ಮೊದಲ ಮಹಾ ಸ್ವಾತಂತ್ರ್ಯದ ಸಮರದ ಅದ್ಭುತ ಪರಾಕ್ರಮದ ಕತೆ. ರಾಮಚಂದ್ರ ಪಾಂಡುರಂಗ್ ಟೋಪೆ ಅವರು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ತಾತ್ಯಾ ಟೋಪೆ ಎಂಬ ಹೆಸರಿನಿಂದ ಪ್ರಖ್ಯಾತರಾದರು. ತಾತ್ಯಾ ಟೋಪೆ ಅವರು ಮಹಾರಾಷ್ಟ್ರ ರಾಜ್ಯದ ನಾಸಿಕ್ ಜಿಲ್ಲೆಯ ಯೆವೋಲಾ ಗ್ರಾಮದಲ್ಲಿ ಸಾವಿರದ ಎಂಟುನೂರ ಹದಿನಾಲ್ಕು ಫೆಬ್ರವರಿ ಹದಿನಾರರಂದು ಜನಿಸಿದರು. ಅವರ ತಂದೆ ಪಾಂಡುರಂಗ್ ರಾವ್, ಅವರ ತಾಯಿ ರುಕ್ಮಾಬಾಯಿ. ಅವರ ತಂದೆ ಪಾಂಡುರಂಗರಾವ್ ಟೋಪೆ ಅವರು ಪೇಶ್ವೆ ದರ್ಬಾರಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರು. ಇದೇ ಕಾರಣದಿಂದ ತಾತ್ಯಾ ಟೋಪೆ ಅವರು ಬಾಲ್ಯದಲ್ಲಿ ರಾಜಕೀಯ ವಾತಾವರಣ ಮತ್ತು ಯುದ್ಧ ಕಲೆಗಳನ್ನು ನೋಡುತ್ತಾ ಬೆಳೆದರು. ಅವರು ಬಾಲ್ಯದಲ್ಲಿ ಕುದುರೆ ಸವಾರಿ, ಕತ್ತಿ ಬಳಕೆ, ತಂತ್ರಜ್ಞಾನ ಮತ್ತು ಯುದ್ಧ ತಂತ್ರಗಳನ್ನು ಕಲಿತಿದ್ದರು. ತಾತ್ಯಾ ಟೋಪೆ ಅವರು ನಾನಾ ಸಾಹೇಬ್ ಅವರ ಅತ್ಯಂತ ಆಪ್ತ ಸ್ನೇಹಿತರು ಹಾಗೂ ವಿಶ್ವಾಸ ಪಾತ್ರರು. ನಾನಾ ಸಾಹೇಬರು ಪೇಶ್ವೆ ಬಾಜಿರಾಯನ ದತ್ತುಪುತ್ರರಾಗಿದ್ದರು. ಕೊನೆಯ ಪೇಶ್ವೆ ಎರಡನೇ ಬಾಜಿರಾಯನ ದತ್ತುಪುತ್ರ ನಾನಾ ಸಾಹೇಬ. ಬ್ರಿಟಿಷರು ಅವರ ಪಿಂಚಣಿಯನ್ನು ನಿರಾಕರಿಸಿದಾಗ ಅವರ ಮನಸ್ಸಿನಲ್ಲಿ ಅಸಮಾಧಾನ ಹುಟ್ಟಿತು. ಈ ಅನ್ಯಾಯವೇ ಸಾವಿರದ ಎಂಟುನೂರ ಐವತ್ತೇಳರ ಮಹಾ ಸ್ವಾತಂತ್ರ್ಯ ಹೋರಾಟಕ್ಕೆ ಬಿತ್ತನೆಯಾಯಿತು. ಸಾವಿರದ ಎಂಟುನೂರ ಐವತ್ತೇಳು ಇದು ಭಾರತದ ಇತಿಹಾಸದ ಮಹತ್ವದ ವರ್ಷ. ಈ ಹೋರಾಟವನ್ನು ಸಾಮಾನ್ಯವಾಗಿ ಸಿಪಾಯಿ ದಂಗೆ ಎಂದು ಕರೆಯಲಾಗುತ್ತದೆ. ಆದರೆ ಇದು ಕೇವಲ ದಂಗೆಯಲ್ಲ, ಇದು ಸ್ವಾತಂತ್ರ್ಯದ ಮೊದಲ ಘೋಷಣೆ. ತಾತ್ಯಾ ಟೋಪೆ ಅವರು ಕಾನ್ಪುರದಲ್ಲಿ ಬ್ರಿಟಿಷರ ವಿರುದ್ಧ ಭಾರೀ ಯುದ್ಧ ನಡೆಸಿದರು. ಅವರು ಗೆರಿಲ್ಲಾ ಯುದ್ಧತಂತ್ರವನ್ನು ಅತ್ಯಂತ ಚಾತುರ್ಯದಿಂದ ಬಳಸಿದರು. ಬ್ರಿಟಿಷರ ಸೇನೆಗೆ ಅವರು ನಿದ್ದೆಯನ್ನೇ ಕೆಡಿಸಿದರು. ತಾತ್ಯಾ ಟೋಪೆ ಮತ್ತು ರಾಣಿ ಲಕ್ಷ್ಮೀಬಾಯಿ ಇಬ್ಬರು ಒಟ್ಟಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿದರು. ಗ್ವಾಲಿಯರ್ ಕೋಟೆಯನ್ನು ವಶಪಡಿಸಿಕೊಳ್ಳುವಲ್ಲಿ ತಾತ್ಯಾ ಟೋಪೆ ಅವರು ಮಹತ್ವದ ಪಾತ್ರ ವಹಿಸಿದರು. ಆದರೆ ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ರಾಣಿ ಲಕ್ಷ್ಮೀಬಾಯಿ ಹುತಾತ್ಮರಾದರು. ಅದಾದ ನಂತರವೂ ತಾತ್ಯಾ ಟೋಪೆ ಹೋರಾಟ ನಿಲ್ಲಿಸಲಿಲ್ಲ. ಅವರು ಅರಣ್ಯಗಳಲ್ಲಿ, ಪರ್ವತಗಳಲ್ಲಿ ತಿರುಗಾಡುತ್ತಾ ಬ್ರಿಟಿಷರಿಗೆ ಸವಾಲು ಹಾಕುತ್ತಲೇ ಇದ್ದರು.
ತಾತ್ಯಾ ಟೋಪೆಯ ಯುದ್ಧ ತಂತ್ರ ವಿಶಿಷ್ಟವಾಗಿತ್ತು. ಅಚಾನಕ್ ದಾಳಿ ಮಾಡುವುದು, ಸ್ಥಳ ಬದಲಾವಣೆ ಮಾಡುವುದು, ಅರಣ್ಯ ಪ್ರದೇಶಗಳಲ್ಲಿ ಯುದ್ಧ ಮಾಡುವುದು, ಬ್ರಿಟಿಷರ ಸರಬರಾಜು ಮಾರ್ಗಗಳ ಮೇಲೆ ದಾಳಿ ಮಾಡುವುದು. ಅವರು ಸೈನ್ಯವನ್ನು ಅವರು ಸೈನ್ಯವನ್ನು ಪುನರ್ ಸಂಘಟಿಸಿ ಮತ್ತೆ ಮತ್ತೆ ಹೋರಾಟ ನಡೆಸಿದರು. ಬ್ರಿಟಿಷರು ಅವರನ್ನು ಹಿಡಿಯಲು ಹಲವು ಪ್ರಯತ್ನ ಮಾಡಿದರು, ಆದರೆ ಅವರು ಪ್ರತಿ ಬಾರಿ ತಪ್ಪಿಸಿಕೊಂಡರು. ಆದರೆ ಒಬ್ಬ ಆಪ್ತನ ದ್ರೋಹದಿಂದ ತಾತ್ಯಾ ಟೋಪೆ ಬಂಧಿಸಲ್ಪಟ್ಟರು. ಅವರನ್ನು ವಿಚಾರಣೆ ಮಾಡಿ ನ್ಯಾಯಾಲಯದಲ್ಲಿ ಅವರಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಯಿತು. ನಂತರ ಅವರನ್ನು ಶಿವಪುರಿಯಲ್ಲಿ ಸಾವಿರದ ಎಂಟುನೂರ ಐವತ್ತೊಂಬತ್ತು ಏಪ್ರಿಲ್ ಹದಿನೆಂಟರಂದು ಗಲ್ಲಿಗೇರಿಸಲಾಯಿತು. ಅವರು ಶಾಂತ ಮನಸ್ಸಿನಿಂದ ದೇಶದ ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ತ್ಯಾಗ ಮಾಡಿದರು. ತಾತ್ಯಾ ಟೋಪೆ ಕೇವಲ ಯೋಧರಲ್ಲ, ಅವರು ಪ್ರೇರಣೆಯ ಸಂಕೇತ. ಅವರ ಜೀವನ ನಮಗೆ ಹೇಳುವುದು, ಅನ್ಯಾಯದ ವಿರುದ್ಧ ನಿಲ್ಲಬೇಕು. ನಿಷ್ಠೆ ಎಂದರೆ ಪ್ರಾಣದ ಮಟ್ಟಿಗೆ ಕಾಯ್ದುಕೊಳ್ಳುವುದು. ಸೋಲು ಬಂದರೂ ಹೋರಾಟ ನಿಲ್ಲಿಸಬಾರದು. ಅವರ ತ್ಯಾಗವೇ ಮುಂದಿನ ಪೀಳಿಗೆಗೆ ಸ್ಫೂರ್ತಿಯಾಯಿತು. ಅವರ ಹೋರಾಟವೇ ಮುಂದಿನ ಸ್ವಾತಂತ್ರ್ಯ ಚಳುವಳಿಗೆ ಬುನಾದಿಯಾಯಿತು. ಒಂದು ಜೀವ, ಒಂದು ಕನಸು, ಸ್ವಾತಂತ್ರ್ಯ ಭಾರತ. ತಾತ್ಯಾ ಟೋಪೆ ತಮ್ಮ ಜೀವನವನ್ನೇ ಅರ್ಪಿಸಿ ಆ ಕನಸನ್ನು ಜೀವಂತವಾಗಿಟ್ಟರು. ಇಂದು ನಾವು ಸ್ವಾತಂತ್ರ್ಯದ ಗಾಳಿಯನ್ನು ಉಸಿರಾಡುತ್ತಿದ್ದೇವೆ ಅಂದರೆ ಅದರ ಹಿಂದೆ ತಾತ್ಯಾ ಟೋಪೆಯಂತಹ ಅನೇಕ ಮಹನೀಯರ ತ್ಯಾಗವಿದೆ. ಅವರ ಹೆಸರು ಇತಿಹಾಸದ ಪುಟಗಳಲ್ಲಿ ಮಾತ್ರವಲ್ಲ, ಪ್ರತಿಯೊಬ್ಬ ಭಾರತೀಯನ ಹೃದಯದಲ್ಲಿ ಚಿರಸ್ಥಾಯಿಯಾಗಿರಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.